ನಿನ್ನ ಬಿಟ್ಟು ನಾನು, ನನ್ನ ಬಿಟ್ಟು ನೀನು ಬಾಳಕ್ಕಾಗ್ತಾ ಇಲ್ಲ ಕಣೆ.
ಅಮ್ಮ.
ಲೋ ಮಿಂಡ್ರು ಬಿಡ್ತಾನೆ, ರೀಲ್ಸ್ಗೋಸ್ಕರ ಏನೇನ ವಿಡಿಯೋ ಮಾಡ್ಬಿಡಕ ನಾವು ಬೋಸುಡಿಕೆ.
ದಿಲ್ಲಿಲ್ದೆ ಲವ್ ಮಾಡಕ್ಕಾಗಲ್ವೇ!!😆
ನಾನ್ ನಿನ್ನ ಲವ್ ಮಾಡ್ತೀನೋ ಲೇ.
ಲವ್ ಮಾಡಾರ್ಕಂಡ್ರೆ ನನಗೆ ಆಗಲ್ವೇ!!😆
ಲೇ.
ಏಯ್, ನೀನ್ ಏನ್ ಅನ್ಕೊಂಡಿದ್ಯಾ? ನಾನು ಬಿಟ್ಟು ಅವನು ಇರಲ್ಲ, ನಾನು ಬಿಟ್ಟು ಅವ್ನು ಊಟ ತಿನ್ನಲ್ಲ, ನಾನು ಬಿಟ್ಟು ಬದುಕಲ್ಲ ಅದ್ ನೀನ್ ತಿಳ್ಕೊಂಡಿದ್ಯಲ್ಲ.
ಏಯ್, ಡೌ ಮಾಡ್ತಿರೋ ಬೆರ್ಕೆ ನನ್ ಮಗ ನೀನು. ಬೋಳಿ ಮಗ, ನೆನ್ನೆ ನನ್ನ ಹತ್ರ ಬಂದು 100 ರೂಪಾಯಿ ಇಸ್ಕೊಂಡು ಹೋಗಿದ್ದಲ್ಲ ಬೋಸುಡಿಕೆ.
ಲೇ, ಈಗಲೂ ರಾಜ ರಾಜ ಕಣಲೇ. ನನಗೆ ಕೈಗೆ ನೀರ್ ಹಾಕೋದಕ್ಕೆ ಇನ್ನೊಬ್ಳು ಇರ್ತಾಳೆ ಕಣಲೇ. ದೊಡ್ಡ ಸತಿ ಸಾವಿತ್ರಿ ಅಂತ ಮೆರೆಯಕ್ ಹೋಗ್ಬೇಡ. ನನ್ನ ನೋಡ್ಕೊಳಕ್ಕೆ ಇನ್ನೊಬ್ರು ಇದ್ದಾರೆ ಕಣಲೇ. ಹೋಗೆ ಲೇ ಹೋಗೆ, ದಿಲ್ಲಿಲ್ದೆ.
ಇವೆಲ್ಲ ಸರಿ ಇರಲ್ಲ ನೋಡು. ಚಪ್ಪಲಿ ಕಿತ್ತೋಗಂಗ್ ಹೊಡಿತೀನಿ ನಿನ್ಗೂ ಆ ಸುಗೋ.
ಲವ್ ಮಾಡಕ್ಕಾಗಲ್ವೇ!!😆 ಲವ್ ಮಾಡರ್ಕಂಡ್ರೆ ನನ್ಗಾಗಲ್ವೇ!!😆 ನೀನಿಲ್ದೆ ನಾನಿಲ್ವೇ, ನಾನಿಲ್ದೆ ನೀನಿಲ್ಲ ಕಣಲೆ.
ಏಯ್, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಅಲ್ಲ ಸ್ನೇಹಿತರೆ, ಕದ್ದು ಕುಡಿಯೋ ಬೆಕ್ಕನ್ನ ಮನೇಲಿ ಇಟ್ಕೊಂತೀವಿ, ಅದೇ ನಿಯತ್ತಾಗಿರೋ ನಾಯಿನ ಮನೆಯಿಂದ ಆಚೆ ಹಾಕಿರ್ತೀವಿ.
ಓ ಅಣ್ಣ, ನೀನ್ ದೇವ್ರಣ್ಣ ನೀನು. ನಮ್ ಬಗ್ಗೆ ಇಷ್ಟೊಂದು ಪ್ರೀತಿ ಅಭಿಮಾನ ಇಟ್ಕೊಂಡಿರೋದಕ್ಕೆ thank you ಚಿನ್ನ, thank you.
ನಾನು ರವಿ ಸರ್ ಅಪ್ಪಟ ಅಭಿಮಾನಿ. ಸೊ ಅವ್ರ ಮೂವಿ ಸಾಂಗ್ದು ಎರಡು ಸಾಲು ರವಿ ಸರ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಕ್ರೇಜಿ ವೆಂಕಿ, ನಿನ್ನ ಹಾಡು ಹಾಡ್ಗೆ ಬಂದು ಎಲ್ರು 200 200 ರೂಪಾಯಿ ನೋಟ್ನ ಸಿಗಿಸ್ಬಿಡ್ಬೇಕು ಹಂಗೆ ಪಿನ್ ಹಾಕಿ.
ಯಾವ ಮೂವಿ ಸಾಂಗು ಅಂತ ಕಮೆಂಟ್ ಹಾಕದೆ ನಟಿಸೋ ನಾಟಕೀಯಕ್ಕೆ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಲೋಕದ ಚಪ್ಪಾಳೆ ಇದ್ರೆ ನನ್ನ.
ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಮುಖದಲ್ಲಿ ಏನಿದೆ, ಏನಿದೆ? ಟಟ ಟನ್ ಟನ್ ಟಟನ್. ಮುಖದಲ್ಲಿ ಏನಿದೆ, ಏನಿದೆ? ಟನ್ ಟಟ ಟನ್ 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 ಟನ್. ಮುಖದಲ್ಲಿ ಏನಿದೆ, ಏನಿದೆ? ಕಣ್ಣು ಮೂಗು ಬಾಯಿದೆ, ಕಣ್ಣು ಮೂಗು ಬಾಯಿದೆ, ನೋಸ್ ಇದೆ, nose ring, earring, eyelash, bling bling, ಲಾ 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 ಲಾ, ಟನ್ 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 ಟನ್.
ಅಯ್ಯೋ ನಿಮ್ಮ.
ಟನ್ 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 ಟನ್. ಜನಗಣ ಮನಗನಿ ನಾಯಕ ಜನಗೆ ಬಾಲಕ ಜನ ಜನಗೆ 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 ಜನಕ್ಕೆ ಜನಗೆ ಜನಗಣ ನಾಯಕ ಜನಗೆ ಬಾಲಕ ಜನಗೆ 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 ಜನಗಣ ಮನ ನಿನ್ನ.